ಈ ಹಿಂದಿನ ಜನದಲ್ಲಿ ಹುಟ್ಟಿದ್ರೆ ನನ್ನ ಸಾಬರಾಗಿ ಹುಡ್ಬೇಕು ಅಂತ ನನ್ನ ಸಾಬರಾಗಿ ಉಡ್ಬೇಕು ಅಂತ ಹೇಳ್ತೀವಿ ಮುಂದಿನ ದಿನಗಳಲ್ಲಿ ನಮ್ಮ ಮಗ ಗಣೇಶ್ಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಕಾಂಗ್ರೆಸ್ ಪಕ್ಷ ಯಾವತ್ತೂ ನಿಮ್ಮ ಮುಖ್ಯವಾಗಿ ಇರುತ್ತೆ ಅಭಿಮಾನಿಗಳಾಗಿರುತ್ತೆ ಮೇಲೆ ಗಂಟೆ ಕೂಡ ಕಂಚ್ಕೊಳ್ಳುವಂಥ ಚಟವನ್ನು ನಾವು ನಮ್ಮ ಮಕ್ಕಳು ನಮ್ಮ ಕುಟುಂಬದ ಸದಸ್ಯರು ಮಾಡ್ತೇವೆ ದಯಮಾಡಿ ಇವತ್ತು ಶಾಸ್ತಿಯತವಾಗಿ ಮೆರವಣಿಗೆಯನ್ನು ಮಾಡಿಕೊಂಡು ನೀವು ಎಲ್ಲರ ಅನ್ನದೇ ಯಾವುದೇ ತರಹದ ಒಂದು ಗಲಾಟೆ ಗದ್ದೆ ದೇವರ ಭಕ್ತಿಯಿಂದ ಅಲ್ಲ ಅಲ್ಲನ ಸ್ಲೋಗನ್ಗಳು ಅಲ್ಲನ ಆಮೇಲೆ ನೋಡಿಕೊಂಡು ರಸ್ತೆಯಲ್ಲಿ ಸಾಕಬೇಕು ಎಲ್ಲರೂ ಕೂಡ ಸಂತೋಷ ಪಡಬೇಕು ಶಾಂತಿಯಾಗಿ ನೋಡಿರ ಶಾಂತಿಯಿಂದ ದೇವರ ಗೀತೆ ಹೇಳ್ಕೊಂಡು ಅದೇ ರೀತಿ ನೀವು ಕೂಡ ದೇವರ ರೀತಿಯ ಅರ್ಥಕ್ಕೆ ಊರಲ್ಲಿ ಮೂರನೇ ಶಾಂತಿಯನ್ನು ನಡೆಸುವಂತ ಮಾಡ್ರಿ ಈ ಸಂಗಮೇಶ್ ಮತ್ತು ಸದೇಶ ಮನೆಯವರು ನಮ್ಮ ಕುಟುಂಬದ ಮೋಹನಣ್ಣ ಜಗಣ್ಣ ಶಿವಣ್ಣ ನಮ್ಮ ಗಣೇಶ ಟೀಕು ನಾವೆಲ್ಲರೂ ಮಧ್ಯರಾತ್ರಿ ಹೊಂದಿರುತ್ತೆ ನಿಮ್ಮ ಮನೆಯ ಮಗನಾಗಿ ನೀವು ನಾನು ನಿಮ್ಮ ಮನೆ ಸಾವಿರ ಸಂಗಣ್ಣನಾಗಿ ಇರ್ತೀನಿ ಈ ಹಿಂದಿನ ದಿನದಲ್ಲಿ ನಾನು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ Sì.